ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಏಳನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಂಬಲಿತ ಕಲಿಕಾ ಹಂತ ಅಧ್ಯಾಯ ಹದಿಮೂರು, ಜೀವಕ್ರಿಯೆಗಳಿಗೆ ಸಂಬಂಧಿಸಿದ ಚಿತ್ರಗಳನ್ನು ಬಿಡಿಸುವುದು. ಇದು ಹೃದಯದ ಚಿತ್ರ. ಊರ್ಧ್ವ ಅಭಿಧಮನಿ, ಮಹಾ ಅಪಧಮನಿ, ಬಲ ಹೃತ್ಕರ್ಣ, ಎಡ ಹೃತ್ಕರ್ಣ, ಬಲ ಹೃತ್ಕಕ್ಷಿ, ಎಡ ಹೃತ್ಕಕ್ಷಿ, ಅಭಿಧಮನಿ, ಅಪಧಮನಿ. ಹೃದಯದ ಚಿತ್ರವನ್ನು ಇಳಿಸಿ ಭಾಗಗಳನ್ನು ಗುರುತಿಸ್ಯಾರ. ಹೃದಯ, ರಕ್ತನಾಳ, ವಿಸರ್ಜನಾಂಗ ವ್ಯೂಹ. ಮೌಲ್ಯಾಂಕನ ಪ್ರಶ್ನೆಗಳು. ದೇಹದ ಎಲ್ಲ ಭಾಗಗಳಿಗೂ ರಕ್ತದ ಅಗತ್ಯ ಇದೆ ಏಕೆ? ರಕ್ತವು ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಹೊಂದಿದ್ದು ದೇಹದ ಎಲ್ಲ ಭಾಗಗಳಿಗೂ ಅದನ್ನು ಸಾಗಿಸುತ್ತದೆ ಮತ್ತು ತ್ಯಾಜ್ಯ ವಸ್ತುಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಹೃದಯದ ಕಾರ್ಯವನ್ನು ವಿವರಿಸಿ. ಹೃದಯವು ದೇಹದ ಎಲ್ಲ ಭಾಗಗಳಿಗೂ ಕೂಡ ಆಕ್ಸಿಜನ್ ಯುಕ್ತ ರಕ್ತವನ್ನು ದೇಹದ ಎಲ್ಲ ಭಾಗಗಳಿಗೆ ಸಾಗಿಸುತ್ತದೆ, ತ್ಯಾಜ್ಯಗಳನ್ನು ಹೊರಹಾಕಲು ಸಹಕರಿಸುತ್ತದೆ. ಅಧ್ಯಾಯ ಹದಿನಾಲ್ಕು, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ. ಚಟುವಟಿಕೆ ಒಂದು, ಈ ಮುಂದಿನ ಕೋಷ್ಟಕದಲ್ಲಿ ನೀಡಿರುವ ಚಿತ್ರಗಳನ್ನು ಗಮನಿಸಿ ಸಂತಾನೋತ್ಪತ್ತಿ ವಿಧಾನವನ್ನು ಹೆಸರಿಸಿ. ಕ್ರಮ ಸಂಖ್ಯೆ, ಚಿತ್ರ, ಸಂತಾನೋತ್ಪತ್ತಿಯ ವಿಧ, ಮೊಗ್ಗುವಿಕೆ, ತುಂಡಾಗುವಿಕೆ, ಪರಾಗಸ್ಪರ್ಶ, ಮೊಗ್ಗುವಿಕೆ, ಬೀಜದ ಉತ್ಪತ್ತಿ. ಚಟುವಟಿಕೆ ಎರಡು, ಹೂವಿನ ನೀಳಛೇದದ ಅಂದವಾದ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಹೂವಿನ ನೀಳಛೇದದ ಒಂದು ಚಿತ್ರ. ಶಲಾಕಾಗ್ರ, ಶಲಾಕನಳಿಕೆ, ಪುಷ್ಪದಳ, ಅಂಡಾಶಯ, ಪುಷ್ಪಪತ್ರ. ನನ್ನ ಕಲಿಕೆಯ ಅವಲೋಕನ. ಮೊದಲ ಪ್ರಶ್ನೆ, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿ ಎಂದರೇನು? ಲೈಂಗಿಕ ಸಂತಾನೋತ್ಪತ್ತಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳ ಸಂಯೋಜನೆಯಿಂದ ಹೊಸ ಸಸ್ಯ ಉತ್ಪತ್ತಿಯಾಗುತ್ತದೆ.
ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಎಲೆ, ಕಾಂಡ, ಬೇರು, ಕಾಯಜ ಸಸ್ಯಭಾಗದಿಂದ ಹೊಸ ಸಸ್ಯ ಉತ್ಪತ್ತಿಯಾಗುತ್ತದೆ.
ಎರಡನೇ ಪ್ರಶ್ನೆ, ಸಸ್ಯಗಳಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿಯ ಅನುಕೂಲಗಳೇನು? ಬೀಜಗಳಿಲ್ಲದೆ ಹೊಸ ಸಸ್ಯಗಳು ಹುಟ್ಟುತ್ತವೆ. ವ್ಯಾವಹಾರಿಕ ಉತ್ಪನ್ನಗಳ ಬೆಳೆಯುವಿಕೆಗೆ ಅನುಕೂಲವಾಗಿದೆ. ಅಧ್ಯಾಯ ಹದಿನೈದು, ಜೀವಿಗಳ ಲಕ್ಷಣಗಳು. ಚಟುವಟಿಕೆ ಒಂದು, ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಖಾಲಿ ಬಿಟ್ಟ ಸ್ಥಳದಲ್ಲಿ ಸಜೀವಿ ಅಥವಾ ನಿರ್ಜೀವಿ ಎಂದು ನಮೂದಿಸಿ. ನಿಮ್ಮ ಆಯ್ಕೆಗೆ ಕಾರಣ ತಿಳಿಸಿ. ಕ್ರಮ ಸಂಖ್ಯೆ, ವಸ್ತುಗಳು ಸಜೀವಿ ಅಥವಾ ನಿರ್ಜೀವಿ, ಕಾರಣ.
ಇದು ಸಜೀವಿ, ಸಸ್ಯ ಸಜೀವಿಯಾಗಿರ್ತ. ಕಾರಣ ಅದು ಉಸಿರಾಟ ಮಾಡುತ್ತಾ, ಬೆಳವಣಿಗೆ ಆಗುತ್ತಾ, ವಿಸರ್ಜನೆ ಆಗುತ್ತಾ, ಚಲನೆ ಆಗುತ್ತಾ. ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಸಸ್ಯದ ಬೇರುಗಳಾಗಿರ್ಬೋದು, ಎಲೆಗಳಾಗಿರ್ಬೋದು, ಕೊಂಬೆಗಳಾಗಿರ್ಬೋದು ಬೆಳವಣಿಗೆ ಹೊಂತಾವು, ಚಲನೆ ಹೊಂತಾವು. ನೆಕ್ಸ್ಟ್ ಇದು ಒಂದು ಸಜೀವಿ ಅಮೀಬಾದ ಚಿತ್ರ. ಉಸಿರಾಟ ಮಾಡುತ್ತಾ, ಬೆಳವಣಿಗೆ ಆಗುತ್ತಾ, ಚಲನೆಯನ್ನು ಹೊಂದುತ್ತಾ. ಗಡಿಯಾರ ಒಂದು ನಿರ್ಜೀವಿ ವಸ್ತು. ಯಾಕದು ನಿರ್ಜೀವಿ ಅಂದ್ರೆ ಅಲ್ಲಿ ಉಸಿರಾಟ ಇರಂಗಿಲ್ಲ, ಬೆಳವಣಿಗೆ ಇರಲ್ಲ, ಚಲನೆ ಇರಂಗಿಲ್ಲ. ನೆಕ್ಸ್ಟ್ ಮೋಡ, ಮಳೆ ಇದು ಒಂದು ನಿರ್ಜೀವಿ, ಉಸಿರಾಟ ಇರುವುದಿಲ್ಲ, ಬೆಳವಣಿಗೆ ಇರುವುದಿಲ್ಲ. ನೆಕ್ಸ್ಟ್ ಇದು ಕೂಡ ಒಂದು ನಿರ್ಜೀವಿಯ ಚಿತ್ರ. ಇಲ್ಲಿ ಸೇಮ್ ಉಸಿರಾಟ ಇರಂಗಿಲ್ಲ, ಬೆಳವಣಿಗೆ ಇರೋದಿಲ್ಲ. ಚಟುವಟಿಕೆ ಎರಡು. ಈ ಕೆಳಗೆ ಕೊಟ್ಟಿರುವ ಅ ಪಟ್ಟಿಯಲ್ಲಿನ ಜೀವಕ್ರಿಯೆಗಳನ್ನು ಬ ಪಟ್ಟಿಯಲ್ಲಿರುವ ಕಾರ್ಯಗಳೊಂದಿಗೆ ಹೊಂದಿಸಿ ಬರೆಯಿರಿ. ಅ ಪಟ್ಟಿ, ಬ ಪಟ್ಟಿ. ಬೆಳವಣಿಗೆ ತೂಕ ಮತ್ತು ಗಾತ್ರದಲ್ಲಿ ಹೆಚ್ಚಾಗುವುದಕ್ಕೆ ನಾವು ಬೆಳವಣಿಗೆ ಅಂತ ಕರಿತೀವಿ. ಪ್ರಜನನ ಅಂದ್ರೆ ತನ್ನಂತಹ ಜೀವಿಗಳಿಗೆ ಜನ್ಮ ನೀಡುವುದು. ಕೋಶೀಯ ಸ್ವಭಾವ ಜೀವಕೋಶಗಳಿಂದಾಗಿದೆ. ವಿಸರ್ಜನೆ ತ್ಯಾಜ್ಯ ವಸ್ತುಗಳನ್ನು ದೇಹದಿಂದ ಹೊರಹಾಕುವುದು. ಉಸಿರಾಟ ಉಚ್ಛ್ವಾಸ ಮತ್ತು ನಿಶ್ವಾಸ. ಚಟುವಟಿಕೆ ಮೂರು. ಚಿತ್ರಗಳನ್ನು ನೋಡಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಚಿತ್ರದಲ್ಲಿರುವ ಜೀವಿಗಳ ದೇಹವು ಯಾವುದರಿಂದ ರಚಿಸಲ್ಪಟ್ಟಿದೆ? ಜೀವಕೋಶಗಳಿಂದ ರಚಿಸಲ್ಪಟ್ಟಿದೆ. ಒಂದು ಮನುಷ್ಯನ ಚಿತ್ರ, ಒಂದು ಸಸ್ಯದ ಚಿತ್ರ ಕೊಟ್ಟಾರ್ರಿ. ಚಟುವಟಿಕೆ ನಾಲ್ಕು. ಈ ಕೆಳಗಿನ ಚಿತ್ರಗಳನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅ ಚಿತ್ರ, ಬ ಚಿತ್ರ. ಇದು ಪ್ರಾಣಿ ಜೀವಕೋಶದ ಚಿತ್ರ, ಇದು ಒಂದು ಸಸ್ಯ ಜೀವಕೋಶದ ಚಿತ್ರ. ನಾವು ಯಾರು? ನಮ್ಮಿಬ್ಬರನ್ನು ಗುರುತಿಸಿ ವರ್ಗೀಕರಿಸಿ ನಮ್ಮ ಹೆಸರುಗಳನ್ನು ಪ್ರತ್ಯೇಕವಾಗಿ ಬರೆಯಿರಿ. ಪ್ರಾಣಿ ಜೀವಕೋಶ, ಸಸ್ಯ ಜೀವಕೋಶ. ನನ್ನ ಕಲಿಕೆಯ ಅವಲೋಕನ. ಮೊದಲ ಪ್ರಶ್ನೆ, ಜೀವಕೋಶ ಎಂದರೇನು? ಜೀವಿಯ ರಚನಾತ್ಮಕ ಮತ್ತು ಕಾರ್ಯನಿರ್ವಾಹಕ ಘಟಕಕ್ಕೆ ನಾವು ಜೀವಕೋಶ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ಸಸ್ಯ ಮತ್ತು ಪ್ರಾಣಿ ಜೀವಕೋಶಗಳ ನಡುವಿನ ವ್ಯತ್ಯಾಸ ತಿಳಿಸಿ. ಪ್ರಾಣಿ ಜೀವಕೋಶ, ಸಸ್ಯ ಜೀವಕೋಶ. ಜೀವಕೋಶಗಳು ಗಾತ್ರ ಚಿಕ್ಕದಾಗಿರುತ್ತೆ, ಪ್ರಾಣಿ ಜೀವಕೋಶದ ಗಾತ್ರ ಚಿಕ್ಕದಾಗಿರುತ್ತೆ. ಸಸ್ಯ ಜೀವಕೋಶದಲ್ಲಿ ಜೀವಕೋಶಗಳ ಗಾತ್ರ ದೊಡ್ಡದಾಗಿರುತ್ತದೆ. ನೆಕ್ಸ್ಟ್, ಪ್ರಾಣಿ ಜೀವಕೋಶದಲ್ಲಿ ಕೋಶ ಭಿತ್ತಿ ಇರುವುದಿಲ್ಲ, ಸಸ್ಯ ಜೀವಕೋಶದಲ್ಲಿ ಕೋಶ ಭಿತ್ತಿ ಇರುತ್ತದೆ. ಪ್ರಾಣಿ ಜೀವಕೋಶದಲ್ಲಿ ಕ್ಲೋರೋಪ್ಲಾಸ್ಟ್ ಇರುವುದಿಲ್ಲ, ಸಸ್ಯ ಜೀವಕೋಶದಲ್ಲಿ ಕ್ಲೋರೋಪ್ಲಾಸ್ಟ್ ಇರುತ್ತದೆ. ಪ್ರಾಣಿ ಜೀವಕೋಶದಲ್ಲಿ ಕೋಶಗಳ ಆಕಾರ ಬದಲಾಗುತ್ತದೆ, ಸಸ್ಯ ಜೀವಕೋಶದಲ್ಲಿ ಕೋಶಗಳ ಆಕಾರ ಬದಲಾಗುವುದಿಲ್ಲ. Thanks for watching. ಧನ್ಯವಾದಗಳು.